ಹತ್ರ ಯಾವಾಗ ಸ್ಟಾಕ್ ಇಲ್ವೋ ಅವಾಗ 3000 ಆಗುತ್ತೆ. ರೈತರು ಬೆಳೆದಾಗ 1500, 1600 ಆಗುತ್ತೆ. ಇದು ಪದ್ಧತಿ ಇರೋದು. ಇನ್ನ 2 ತಿಂಗಳಾಗ್ಬಿಟ್ರೆ ಮತ್ತೆ ತಿರ್ಗಿ ರೈಸ್ ಆಗುತ್ತೆ. ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ ಗ್ಯಾರಂಟಿ ಬರುತ್ತೆ, ಹಂಗಾಗಿ ನೀವು ತಾಳ್ಮೆಯಿಂದ ಇರಿ ಅಂತ ಹೇಳಿ. ಆದ್ರೆ ರೈತರ ಪರಿಸ್ಥಿತಿ ಹಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ರೈತರಿಗೆ ಈ ಮಾಡಿರ್ತಕ್ಕಂಥ ಸಾಲ ಇವೆಲ್ಲ ಹತ್ತತ್ತು ಇಳ್ತಾ ಇರ್ತವೆ. ಏನೋ ಮಾಡಿ ಎಲ್ಲ ಮಾರ್ಬಿಟ್ಟು ಆಮೇಲೆ ಅವ್ರು ಸಾಲ ತೀರಿಸ್ಬೇಕು. ಅಷ್ಟೊತ್ತಿಗೆ ರೈತರಿಂದ ಹೋದ್ಮೇಲೆ ಆಮೇಲೆ ರೇಟ್ ಜಾಸ್ತಿ ಬಂದು ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು ಪ್ರಯೋಜನ ಆಗಲ್ಲ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಕೂಡಲೇ ಜಿಲ್ಲಾಧಿಕಾರಿಗಳು ಬರಬೇಕು. ನಾಳೆಯಿಂದನೇ ಈ ಖರೀದಿ ಪ್ರಕ್ರಿಯೆ ಆರಂಭ ಆಗಬೇಕು. ಇಲ್ಲಾಂದ್ರೆ ಹೋರಾಟ ನಾವು ಮುಂದುವರಿಸ್ತೀವಿ ಅಂತ. ಹಾಗಾಗಿ ಬಂಧುಗಳೇ, ಈಗ ಸ್ವಲ್ಪ ಸಾವಧಾನವಾಗಿ ಎಲ್ಲ ಕೇಳಿಸ್ಕೊಳ್ರಿ. ಯಾಕೆ ಅಂತ ಹೇಳಿದ್ರೆ ಈ ಬೆಂಬಲ ಬೆಲೆ ಅಂತಕ್ಕಂಥ ಕಣ್ಣೀರ್ ಏನು ಕಣ್ಣೊರೆಸ್ತಕ್ಕಂಥ ತಂತ್ರ ಇದೆಯಲ್ಲ, ಸರ್ಕಾರಗಳಿಗೇನು ಹೊಸದಲ್ಲ. ಯಾಕೆಂತ ಹೇಳಿದ್ರೆ ರೈತರನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಮಾಡ್ಬೇಕಾಗಿದೆ. ಏನೇನೋ ಯಾರ್ಯಾರಿಗೋ ಕೊಡ್ತೀವಿ ಕಾರ್ಪೊರೇಟ್ ಕಂಪನಿಗಳಿಗೆ. ಕಳೆದ 12 ವರ್ಷಗಳಲ್ಲಿ ಕೇಂದ್ರ ಸರ್ಕಾರನೇ ಕಾರ್ಪೊರೇಟ್ ಕಂಪನಿಗಳಿಗೆ 23 ಲಕ್ಷ ಕೋಟಿ ರೂಪಾಯಿ ಸಬ್ಸಿಡಿ ಕೊಟ್ಟಿದೆ. ರೈತರಿಗೇನು ಕೊಟ್ಟಿಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು ರೈತರಿಗೇನಪ್ಪಾ ಅಂತ ಹೇಳಿದ್ರೆ, ಯಾರನ್ನ ಪಾಣಿ ಇರ್ತಕ್ಕಂಥವ್ರಿಗೆ 4 ತಿಂಗಳಿಗೆ 2000 ರೂಪಾಯಿ ಕೊಡ್ತಾ ಇರ್ತಕ್ಕಂಥದ್ದು. ಕಾರ್ಪೊರೇಟ್ ಕಂಪನಿಗಳು ಕೊಟ್ಟಿರ್ತಕ್ಕಂಥದ್ದು ಎಷ್ಟಪ್ಪ ಅಂದ್ರೆ 23 ಲಕ್ಷ ಕೋಟಿ. ಅದು ಅವ್ರು ಯಾಕಪ್ಪ ಅಂದ್ರೆ ಅವ್ರಿಗೆ ಅವ್ರ ಕಾರ್ಪೊರೇಟ್ ಕಂಪನಿಗಳು ಕೊಟ್ಟರೆ ನಾಳೆ ಬೆಳಗ್ಗೆ ಚುನಾವಣೆಗೂ ಎಲ್ಲಕ್ಕೂ ದುಡ್ಡು ಕೊಡ್ತಾರೆ ಅಂತ. ಇದಿರ್ತಕ್ಕಂಥ ರೈತರು ವೇಸ್ಟ್ ಅಂತಂದು ಅವ್ರ ಲೆಕ್ಕ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರಿಂದ ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ದುಡಿತಕ್ಕಂಥ ಜನ, ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಜನ ರೈತರು. ನೀನ್ ಎಷ್ಟೇ ಕೋಟಿಗಳಿದ್ರು, ಎಷ್ಟೇ ಕಾರ್ಪೊರೇಟ್ ಕಂಪನಿಗಳಿದ್ರು ಊಟಕ್ಕೆ ಅನ್ನಕ್ಕೆ ಹೊಟ್ಟೆಗೆ ಅನ್ನ ಕೊಡಕ್ಕಾಗಲ್ಲ. ಕೊಡ್ಬೇಕು ಅಂದ್ರೆ ರೈತರು ಮಾತ್ರನೇ ಕೊಡ್ಬೇಕಾಗಿರ್ತಕ್ಕಂಥದ್ದು. ಆದ್ರಿಂದ ರೈತನು ಉಳಿದ ಇದ್ರೆ ಈ ದೇಶ ಉಳಿಯೋದಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಸರ್ಕಾರಗಳಿಗೆ ನಾವು ಎಚ್ಚರ ಕೊಡ್ತಾ ಇದ್ದೀವಿ. ಆಮೇಲೆ ಇವತ್ತು ಹೇಳ್ತಾ ಇದ್ರು, ಖಂಡಿತವಾಗ್ಲೂ ಗೌರಿಬಿದನೂರು ತಾಲೂಕು 80% ಜೋಳ ಬೆಳೀತಾರೆ, ಹಂಗಾಗಿ ಅದಿದೆ ಗ್ಯಾರಂಟಿ ಆಗುತ್ತೆ. ಸೆಷನ್ ಅಲ್ಲಿ ಮಾತಾಡ್ತಾರೆ ಶಾಸಕರು, ಇನ್ನೊಬ್ರು ಮಂತ್ರಿ ಮಾತಾಡ್ತಾರೆ ಅಂದ್ರೆ ಅದು ಆಗೋದಿಲ್ಲ. ಅಷ್ಟೊತ್ತಿಗೆಲ್ಲ ಹೋಗ್ಬಿಡುತ್ತೆ ಗುಡ್ಸಿ ಗುಂಡಾಸ್ತ್ರ. ಅದೆಲ್ಲ ಬೇಕಾಗಿರೋದು. ಈಗ ಸರ್ಕಾರ ತುರ್ತಾಗಿ ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇವತ್ತು ಶಾಸಕರೇ ಆಗ್ಬೋದು, ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಇರ್ಬೋದು, ಜಿಲ್ಲಾಧಿಕಾರಿಗಳು ಇರ್ಬೋದು, ಸಂಜೆ ಆಗಲಿ ಬನ್ರಿ, ಕೂತ್ಕೊಳ್ಳಿ. ನಾಳೆಯಿಂದ ಇದಕ್ಕೆ ಏನ್ ಬೇಕು ಅದನ್ನ ಮಾಡ್ಬೇಕು. ಆ ಮಾಡೋವರೆಗೂ ನಮ್ಮ ಹೋರಾಟವನ್ನ ಮುಂದುವರಿಸಬೇಕು. ಮಾಡ್ಬೇಕಾ ಬೇಡ?
ಇರ್ತಕ್ಕಂಥದ್ದು. ಆದ್ರಿಂದ ಈ ರೈತರ ಒಗ್ಗಟ್ಟು ಮುರಿಲಿಕ್ಕೆ ಬೇರೆ ಬೇರೆ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ನೋಡ್ತಾರೆ. ನಾನು ಹೇಳ್ತಕ್ಕಂಥದ್ದು, ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು ಇಷ್ಟೇ, ಫಸ್ಟ್ ನಾವು ಒಗ್ಗಟ್ಟನ್ನ ಕಾಪಾಡ್ಕೋಬೇಕು. ಒಬ್ಬೊಬ್ರು ಒಂದೊಂದು ಮಾತಾಡೋದಲ್ಲ, ಎಲ್ಲರೂ ಮಾತಾಡೋಣ. ಆಮೇಲೆ ಒಬ್ರು ಮಾತಾಡುವಾಗ ಇನ್ನೊಬ್ರು ಮಾತಾಡೋದು ಬೇಡ. ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಸಂಜೆ ಆಗಲಿ ಅಥವಾ ನಾಳೆ ಆಗಲಿ ನೀವು ಬರೋವರೆಗೂ ಜಿಲ್ಲಾಧಿಕಾರಿಗಳು ಮತ್ತೆ ನಾವು ಸೆಷನ್ ಅಲ್ಲಿ ಮಾತಾಡ್ತೀವಿ ಅಂತಲ್ಲ, ಜನಪ್ರತಿನಿಧಿಗಳು ಇವರೆಲ್ಲ ಬರಬೇಕು. ನಾಳೆಯಿಂದನೋ ಅಥವಾ ನಾಡ್ದಿಂದ ಯಾವತ್ತು ನೀವು ತೆಗಿತೀರೋ ಆ ಕೇಂದ್ರನ, ನೀವು ಪರ್ಚೇಸ್ ಮಾಡ್ತೀರಾ, ಆವತ್ತಿನವರೆಗೂ ನಮ್ಮ ಹೋರಾಟ ಮುಂದುವರಿಸ್ತೀವಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ. ಒಂದು. ಎರಡನೇದು, ಕನಿಷ್ಠ 3000 ರೂಪಾಯಿ ಬೆಂಬಲ ಬೆಲೆ ನಮ್ಗೆ ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಏನ್ ಹೇಳಿದ್ದು, ನಾವು ಸ್ವಾಮಿನಾಥನ್ ವರದಿಯನ್ನ ತಗೊಂತೀವಿ ಅಂತ. ಸ್ವಾಮಿನಾಥನ್ ವರದಿ ಇದೆ, ಏನ್ ಗೊತ್ತಾ ಸ್ವಾಮಿನಾಥನ್ ವರದಿ? ಅವರು ಭಾರಿ ದೊಡ್ಡ ಮೇಧಾವಿಗಳವರು, ನಮ್ಮ ಕೃಷಿ ಬಗ್ಗೆ ಭಾರಿ ಏನು ಸ್ಟಡಿ ಅನುಭವ ಇರ್ತಕ್ಕಂಥವ್ರು, ಸ್ಟಡಿ ಮಾಡಿರ್ತಕ್ಕಂಥವ್ರು. ಅವ್ರು ಏನ್ ಹೇಳಿದ್ದಾರೆ, ರೈತ ಯಾವ ಪ್ರತಿ ವರ್ಷನೂ ಪ್ರತಿ ಬೆಳೆಯಲ್ಲೂ ಲಾಸ್ ಆಗಿ ದಿನೇ ದಿನೇ ದಿವಾಳಿ ಆಗಿ ಈ ಜಮೀನನ್ನು ಕೂಡ ಕಾರ್ಪೊರೇಟ್ ಕಂಪನಿಗಳು ಮಾರ್ಕೊಂತ ಇದ್ದಾರೆ. ಆದ್ರಿಂದ ಸ್ವಾಮಿನಾಥನ್ ವರದಿಯಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ನಾವೇನ್ ಖರ್ಚಿಟ್ಟಿರ್ತೀವಿ ಆ ಖರ್ಚಿನ ಮೇಲೆ ನಮಗೆ ಅಷ್ಟು ಲಾಭ ಕೊಡಬೇಕು, ಲಾಭಾಂಶ ಇರ್ಬೇಕು 50% ಅಂತ ಹೇಳಿ ಹೇಳಿದ್ದಾರೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ 1500 ರೂಪಾಯಿ ಅಂತ ಹೇಳಿದ್ರೆ, ಹೇಳಿದ್ರಲ್ಲ, ಉಳುಮೆ, ಮೆನ್ನೂರು, ಬಿತ್ತನೆ ಬೀಜ, ಕಳೆ ತೆಗಿತಕ್ಕಂಥದ್ದು, ಔಷಧಿ ಹೊಡಿರ್ತಕ್ಕಂಥದ್ದು, ಆಮೇಲೆ ಹಾರ್ವೆಸ್ಟ್ ಮಾಡಿರ್ತಕ್ಕಂಥದ್ದು, ಆಮೇಲೆ ಮಿಷಿನ್ ಹಾಕಿರ್ತಕ್ಕಂಥದ್ದು ಎಲ್ಲ ಲೆಕ್ಕ ಹಾಕಿದ್ರೆ 2000 ರೂಪಾಯಿ ಮೇಲೆ ಆಗುತ್ತೆ ಖರ್ಚು. ಆಯ್ತಾ? ಆ 2000 ರೂಪಾಯಿ ಖರ್ಚು ಮಾಡಿ 1500 ರೂಪಾಯಿ ಮಾರಿದ್ರೆ ಏನ್ ಮಾಡ್ತೀವಿ? ಇರೋ ಜಮೀನು ಕಳ್ಕೊಂತೀವಿ, ಮಾರಾಕ್ತೀವಿ. ಅದು ಬೇಕಾಗಿಲ್ಲ. ಸ್ವಾಮಿನಾಥನ್ ವರದಿ ಪ್ರಕಾರವಾಗಿ ಈಗ 2000 ರೂಪಾಯಿ ನಮ್ಗೆ ಖರ್ಚಾಗಿದೆ ಅಂತ ಹೇಳಿದ್ರೆ 3000 ರೂಪಾಯಿ ರೈತನ್ ಕೊಡ್ಬೇಕು ಅಂತ ಹೇಳಿರ್ತಕ್ಕಂಥದ್ದು. ಈ ಫ್ಯಾಕ್ಟ್ರಿನಲ್ಲಿ ತಯಾರಾಗಿರ್ತಕ್ಕಂಥ.